ಏ ಮನ್ಯಾಗಿದ್ನೋ, ಈಗ ಹೊಲಕ್ಕೆ ಹೋಗ್ಬೇಕಿನ್ನ ಹೋಗಿಲ್ಲ, ಹೊಲಕ್ಕೆ ಹೋಗ್ಬೇಕು. ಹಾಂ, ಹೊಲ್ದಾಗ ಆಳು ಒಂದು ಅದಾವಲ್ಲ. ಏ ಮರ ಹೋಲಿಕ ಮುಂದೆ ಹೋಲಿಕಂದ್ರೆ ಕೆಲಸನ ಮಾಡಂಗಿಲ್ಲ ಒಟ್ಟು ಮಂದಿ. ಹಾಂ, ಏನು ಕೆಲ್ಸದ ಸುದ್ದಿನೇ ಹೇಳ್ಬೇಡ, ಬರೀ ಮಾತನ್ನ ಕಟ್ಟೋದು ಹೊಕ್ಕಾರ. ಅದ್ರ ನಮ್ಮ ಮೂರು ಮಂದಿ ಅಂತೂ ಮಿಕ್ಕ್ಯದ, ಅದು ಏನು ಹೇಳಂತೇನೆ ಇಲ್ಲ. ಹಾಂ, ಇಲ್ಲ ಬರ್ತೀನಿ. ಅವ ನನ್ನ ತಮ್ಮ ಒಬ್ಬ ಬಂದಾನಲ್ಲ, ಅವ ಒಂದು ಜರ ಭೇಟಿಯಾಗಿ ಬರ್ಬೇಕಂತೇಳಿ ಕೂತೀನಿ. ಬರ್ತೀನಿ ಸದ್ ನಾನು ಬರ್ತೀನಿ. ಆಯ್ತು ಆಯ್ತು, ಇಡ್ಲ್ಯಾ ಫೋನ್, ಆಮೇಲೆ ಹಚ್ತೀನಿ ತಗೋ. ಹಾಂ.
ಯಾರಣ್ಣ?
ಏ ಮರ ಆಳಿನ ಕಿರಿಕಿರಿ, ನೀವು ಏನು ಸಿಟ್ಯಾಗಿರ್ತೀರಿ, ನಿಮ್ಮ ಜೀವನ ಆರಾಮ್ ನೋಡಪ್ಪ.
ಅಟ್ ಕಿರಿಕಿರಿ ಮಾಡ್ತಾರೆ?
ಒಗ್ಗೋ ಮರ, ಏನು ಇದನ್ನೇ ಇಲ್ಲ, ನೀ ಸುಮ್ಮನೆ ಸಿಟ್ಯಾಗಿರ್ತೀಯ ಅಂತ ಚಲೋ.
ಹೌದಾ?
ಇರಲಿ, ಊಟ ಮಾಡಿಲ್ಲ?
ಹಾಂ, ಮಾಡಿದ್ ನಿನ್ನೆ. ನೀನು ಮಾಡ್ಬೇಕಿಲ್ಲ?
ಇಲ್ಲ, ನಾವೊಂದು ಜರ ಅಲ್ಲಿ ಬೇರೆದವ್ರ ಬಳಿ ಹೋಗಿ ಬರ್ಬೇಕು ಒಂದು ಸ್ವಲ್ಪ.
ಹೌದಾ? ನಾನು ಬರ್ತೀನಿ ಹಂಗೆ ಇಬ್ಬರು.
ಅಲ್ಲಿ ಸಾಲದ ಸಂಬಂಧ ಹೋಗಿ ಬರ್ಬೇಕು ಒಂದು ಜರ.
ಇಲ್ಲ, ನಾನು ಬರ್ತೀನಿ ಆ ಕಡೆ ಹೋಗಿ ಇಬ್ಬರು.
ನೀ ಬರ್ತೀಯಾ?
ಭಾಳ ದಿನ ಆಯ್ತು ನಾನು ಹೊಲಕ್ಕೆ ಬಂದಿಲ್ಲ, ಆ ಕಡೆ ಹೋಗಿ.
ಏನು ಬರ್ತಿ ಬಿಡುವ ಮರ.
ಏ ನಡಿ ನಡಿ, ನಾನು ಬರ್ತೀನಿ. ಭಾಳ ದಿನ ಆಯ್ತು ನನಗೂ ಬೇಸರ ಆಗತ್ತೆ.
ಹಾಂ ನಡಿ ಅಂದ್ರೆ ಹೋಗೋಣ ಬಾ ಅಂದ್ರೆ ಯಾಕೆ ಬರ್ಲಕ್ಕ.
ನಡಿ, ಬಾಲಾಗಿ ಬರ್ತೀನಿ ನಡಿ. ಹಾಂ.
ಹ್ಞೂ ಬಾ ಬಾ ಬಾ.
ನಡಿ ಅಣ್ಣ.
ಇದ್ಯಾರು ಹೇಳಿದ್ರ ನಿಂಗೆ ಹಿಂಗ್ ಮಾಡ್ಕೊಂಡ್ ಕೂಡತ್ತ?
ಸುಮ್ಮ ನೆನೆ ಯಾಕಾದ್ರೂ ರೀತಿ ಗಂಡ ಗೊಂಜರ ಮರ್ಯಾದೆ ಕೊಡು.
ಮರ್ಯಾದಿ ಎಟ್ಟು ಕೊಡ್ಬೇಕು ಅಟ್ಟು ಕೊಟ್ಟೇನಿ. ಹಿಂಗ್ ಬಿದ್ದು ಕೂತ್ರೆ ಈಗ ಯಾರ್ ತಂದ ಹಾಕೋರ್ ಹೇಳ?
ನಾನೇ ಹಾಕ್ತೀನಿ ಸುಮ್ಮ ತಡಿ, ಯಾಕಾದ್ರೂ ರೀತಿ ನಡಿ ಒಳಗೆ ನಡಿ.
ಒಳಗೆ ಎದಕ್ ಹೋಗ್ಬೇಕ? ಏನಾರು ಚಲೋದ ಹೇಳ, ಒಳಗ ಹೋಗ ಹೊರಗೆ ಹೋಗ ಅನ್ಕೋತ.
ಇವನು ಮಂದಿ ಬಂದ್ರೆ ಮಂದಿ ಬಂದ್ರೆ ನಡಿ, ಗಂಡ ಗೊಂಜರ ಕಿಮ್ಮತ್ ಕೊಡು.
ಏ ಮಂದಿಗ್ ತಗೊಂಡೇನ್ ಮಾಡ್ತಿ? ಮಂದಿಗ್ ತಗೊಂಡೇನ್ ಸಂಸಾರ ಮಾಡ್ತೇನ?
ತಾಳಿ ಕಟ್ಟಿದ ಕರೆ ಕಿಮ್ಮತ್ ಕೊಡು.
ಹಾ ರಗಡ್ ಕೊಟ್ಟಿನ ಹೇಳ.
ನಡಿ ನಡಿ ಒಳಗೆ ನಡಿ, ಬಾಗಿಲು ಹಾಕಿ ನಡಿ ನೀ ಬಾಗಿಲು.
ಏ ಚಂತಾನ ಮೂರು ಹೊತ್ತ ಬಾಕ್ಲ ಹಾಕೊಂಡ್ ಕುಡ್ರಿ, ಒಳಗೆ ಘೋಷದಾಗ ಕುಂಡ್ರಸಿ ಕೂಡಿಲೆ.
ಎಷ್ಟು ಒದರಾಡ್ತಿ ಒದರಾಡಕತ್ ನಡಿ, ಒಳಗೆ ನಡಿ, ಒಳಗೆ ನಡಿ ನೀ, ಒಳಗೆ ನಡಿ ನೀ.
ಕೂಟಗಾಲ್ ತಗೊಂಡ್ ಒಳಗ್ ಬರ್ತಾನ ಕೂಡಿಲೆ.
ನಾನು ಊರಾಗ ಗುಂಡ ಇದೀನಿ, ಜರ ಮರ್ಯಾದೆ ಕೊಡೋದು ಕಲಿ. ನನ್ನ ನೋಡಿ ಮಂದಿ ಅನ್ಸ್ತಾರ.
ಹಾ ಊರಾಗ ಗುಂಡಾದಿ, ಅದು ಊರಾಗ ನನ್ ಮುಂದಿಂದ ಏನು ಕಿಶಾಕ್ ಆಗುದಿಲ್ಲ.
ಹಾಂ, ನನಗೇನು ಕಿಸಾಕಾಗಲ್ಲ ಅಂತ ಗೊತ್ತಾಯ್ತಿಲ್ಲ. ನಡಿ ಒಳಗೆ ನಡಿ ನೀ, ಒಳಗೆ ನಡಿ ನೀ.
ಏ ಹಾಕಿನ್ ತಗ ಎಟ್ರ ನಾಟಕ ಕೊಡ್ತಿ. ಅಲ್ಲೇ
ಯಾವ ಲೇವ ನಮ್ಮನೆ ಒಂದು ಅಂದಿ ಮೇಡಮ್
ಅಲ್ಯಾರ ಇರ್ತಾರ ಮನಿ ಮುಂದ, ಸುಮ್ ಮುಚ್ಕೊಂಡ್ ಶಟಿ.
ಕೇಳತ್ತ ನಿನಗ. ನೀವು ನಾನು ಮಾಲ್ದ ಕಿವಿ ಇದ್ದಂಗೆ ನೋಡ್ಕಿನು.
ಏನೋ ಗುಸು ಗುಸು ಮಾಡಾತಿಯಲ್ಲ.
ಏನಿಲ್ಲ ಬಾ.
ಆಯ್ತು ಇಲ್ಲೇ ಬಾ.
ಯಾಕೆ ಹೋಮರ, ಆ ಕಾಲು ಆರಾಮಾಗ್ಯದಿಲ್ಲ?
ಆರಾಮಾಗ್ಯದ, ಬರ್ರಿ ಬರ್ರಿ ಗೌಡ್ರಿ.
ಇವಂದೇ ಅಣ್ಣ ಕಾಲ ಬಿದ್ದಾನಿಂದಲ್ಲ.
ಹಾಂ, ನಮ್ಮದೇ ರೀ.
ಹೌದು ಹೋಮರ, ಇವಂದ.
ಯಾವ ಕಂಪ್ಯೂಟರ್ ಜಿಗ್ಯಾಕ ಹೋಗಿದ್ದೆ ಅಣ್ಣ?
ಯಾವ ಕಂಪೌಂಡ್ ಜಿಗಿಲು ಮರೆ, ನಿಮ್ಮ ಅಣ್ಣ ತೆಂಗಿನ ಗಿಡ ಏರ್ಸಿ ಕೆಡಿಯ ನನ್ನ.
ಹೌದಾ?
ಕುಂದ್ರಿ. ನಿಮ್ಮ ತಮ್ಮರೇನ್ರಿ?
ಹೌದು, ನಮ್ಮ ತಮ್ಮರಿಯವರು ಬೆಂಗಳೂರಾಗಿರ್ತಾನಲ್ಲ.
ಎಷ್ಟು ಸ್ಮಾರ್ಟ್ ಅದ ರೀ. ಹಾಂ ಹಾಂ, ಕುಂದ್ರಿ ಕುಂದ್ರಿ.
ಒಂದೇ ಟಂಗಿನ ಕುಡಿ ಅಂದ್ರೆ ಯಾರು ಕುಡ್ದಿಯಪ್ಪ?
ಕಾಲಿದೆ ಬರ್ತದ ಅಣ್ಣ?
ಹಾಂ, ಇದೇ ಕಾಲ್ ರೀ.
ಓಡಕ್ಕೆ ಬರ್ತದ ಈಗ?
ಹ್ಯಾಂಗೆ ಬರ್ತದೆ ರೀ ಸಾವ್ಕಾರ, ಹ್ಯಾಂಗೆ ಮಾತಾಡ್ತೀರಿ?
ಹೌದಲ್ಲ, ಫುಲ್ ಒಳಗೆ ಬರ್ತದ ಅಣ್ಣ?
ಹ್ಞೂ, ಒಳಗೆ ಬರ್ತದೆ ರೀ ಇಲ್ಲಿ.
ಎಲ್ಲಿ ರಾಡ್ ಹಾಕ್ಯಾರ ಅಣ್ಣ?
ಇಲ್ರಿ, ಹಂಗೆ ಇದು ಆಪ್ರೇಷನ್ ಮಾಡ್ಯಾರ.
ಹೌದಾ?
ಹ್ಞೂ ರೀ.
ನೋಡ್ಬೇಕಿಲ್ಲ, ಚಲೋ ಹಾಕ್ಯಾರಲ್ಲ ಅಂತ.
ಹ್ಯಾಂಗೆ ನೋಡಕ್ಕೆ ಬರ್ತದೆ ರೀ ಸಾವ್ಕಾರ?
ಏಯ್, ತೆಗ್ದು ಹೆಂಗೆ ನೋಡಕ್ ಬರ್ತದ?
ಏ ಮತ್ತೆ ಹಾಕ್ಯಾರಲ್ಲ, ಗೊತ್ತಾಗ್ಬೇಕಿಲ್ಲ ಅಣ್ಣ?
ಎಲ್ಲ ನೋಡಕ್ ಬರ್ತದನ ಅದು?
ಹೌದಾ
ಗೌಡ್ತಾರ ಗೌಡ್ತಾರ,
ಏಯ್, ಆಕಿ ನೀನು ಹೇಳ್ತದಳ ಗೊಡ್ತಾರಂತ ನೀನು.
ಏ ಸಾರಿ ರೇಖಾ, ಜ ಹೊರಗೆ ಬಾಲಿ ಜರ.
ಅಣ್ಣ? ನಿಮ್ಮ ಮಗಳಣ್ಣ?
ಏ ಏನು ಮಾತಾಡ್ತೀವಿ ಸಾವ್ಕಾರ, ನಾನು ಹೇಳ್ತಾಳ.
ಏನ್
ಏಯ್, ಅವ್ನು ಹೇಳ್ತಿದ್ದಾಳು.
ಮಗಳ ಥರ ಕಾಣ್ಲಪ್ಪ.
ಹೋಗೋ ಜರ ಚಾ ಮಾಡ್ಕೊಂಬೋಗು ಸಾವ್ಕಾರ, ಬಂದ ಚಾ ಮಾಡ್ಕೊಂಬ, ಚಾ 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 ಮಾಡ್ಕೊಂಬ.
ಏನಂದಿ? ಆ.
ಇರು
ಏನು ನೋಡ್ತೀವೋ ಗೌಡ?
ಜೋಲ್ ಆಯ್ತು ಅಣ್ಣ, ಕೊಟ್ಬಿಡು ಕೊಟ್ಬಿಡು.
ಕೊಟ್ಬಿಡಣ
ಹಾಂ ಅಣ್ಣ, ಕೊಟ್ಬಿಡು.
ತಗೋರ,
ಸಾವ್ಕಾರ ಒಂಜರ ನೋಡ್ರಿ, ನಂದು ಕಾಲು ಮುರಿದದ, ಒಂಜರ ನೋಡ್ರಿ.
ಮತ್ತೆ ಕೊಡ್ತಾ ತಗೋ. ಈಗ ಇಟ್ರ ಮ್ಯಾಗ್ ಮುಗೀತನ?
ಅಣ್ಣ ಕೊಟ್ಬಿಡು ಅಣ್ಣ, ಕೊಟ್ಬಿಡು. ಇವ್ ನೋಡಿ ಕೊಡ್ಬಾರ್ದು, ಅವ್ನ ಹೆಂಡತಿ ಭಾರಿ ನೋಡಿ ಕೊಡ್ಬೇಕಣ್ಣ.
ಹಾಂ, ಏಯ್,
ಗೌಡ್ರ ಏನು ನೋಡ್ತೀರಿ ಒಳಗೆ ಹಣಿಕೆ ಹಾಕಿ? ನನ್ನ ನಾ ಇಲ್ಲಿದ್ದೀನಿ.
ಎಲ್ಲ ಅದು ಒಳಗೇನ ಬಂದಂಗಾಯ್ತಪ್ಪ ಅದಕ್ಕೆ.
ಒಳಗೆ ಏನು ಬರ್ತದೆ ರೀ? ಅಲ್ಲೇನು ಪ್ಯಾನ್ ಅದನ್ನು ಬರಕ್ಕೆ?
ಹತ್ತು ಚಾ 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 ಕುಡಿಯಣ್ಣ, ಚಾ ಕುಡ್ದ
ಹಾಂ, ಕೊಡು ಕೊಡು.
ತೊಗೊಂಬ ಚಾ ತೊಗೊಂಬ ರೇಖಾ.
ಅಣ್ಣ. ತಂಡಿ ಐತೆ ನೋಡು, ಸ್ವಲ್ಪ ಚಾಪ ಕುಡ್ದು ಬಿಡಮ್.
ಅಲ್ಲ, ಮನೆ ಚಾ ಕುಡಿ ಅಂದ್ರೆ ಕುಡಿಯಲ್ಲಲ್ವ?
ಇಲ್ಲ ಅಣ್ಣ, ಯಾಕೋ ಇಲ್ಲಿ ಬರೋಣ, ತಂಡಿ ಹಿಡಿತು ನೋಡಿ ಇಲ್ಲಿ.
ಹಾಂ,
ಹಾ ಚಾ
ರೇಖಾ ಚಾ ತಂಬ.
ಒಮ್ಮನ ತದಪ್ಪ ವಾಸನಿ.
ಇಲ್ಲ ಮಾಲಕ, ನಮ್ಮ ಮನ್ಯಾಗ ಚಾನ ಹಂಗೆ ಕೊಡಲ್ಲಿ, ಗೌಡ್ರಿ ಕೊಡು.
ನೀವು ಕುಡಿದ್ರಿ?
ನಾ ಆಮೇಲೆ ಕುಡಿತೀನಿ.
ಚಲೋ ಆಗೈತಿ.
ನಮ್ಮ ಮನ್ಯಾಗ
ಮೊದಲು ಕುಡ್ದು ನೋಡ್ರಿ.
ಹೌದಲ್ರಿ, ಗಮ್ಮತ್ತ ವಾಸನೆ ಬರ್ತದ ನೋಡು.
ಗೌಡ್ರ ಒಂದು ಸರಿಯಾಗಿ ಕುಡಿದ್ರಿ ಅಂದ್ರೆ ದಿನ ಒಳ್ಳೆ ಮಳೆ ಬಂದು ಅದನ್ನೇ ಕುಡಿಯಂಗತ್ತ ನಿಮಗೆ.
ಏ ನೀ ಟೆನ್ಷನ್ ಮಾಡ್ಕೋಬೇಡ, ನಾ ದಿನ ಬಂದು ಕುಡ್ದಕ್ಕಿನಿ ಎಲ್ಲಾರಾಗ.
ಏನಂದ್ರಿ?
ಚಾ ಚಾ ಸೂಪರ್ ಬೆಂಕಿ ಹಚ್ಚಿ ಕುಡಿ ಅಣ್ಣ, ಕುಡಿ ಕುಡಿ.
ಇರ್ಲಿ, ಕುಡಿ ಕುಡಿ.
ಚಾ ಚಲೋ ಆಗೈತಿ.
ನೋಡು, ಪಗಾರ ಅಂತೂ ಕೊಟ್ಟದಪ್ಪ, ನಾಳೆ ಕೆಲ್ಸಕ್ಕೆ ಬಂದ್ಬಿಡು.
ನಮ್ಮ ಇನ್ನೂ 4 ದಿನ ಬರೋದಾಗಲ್ಲ ಸಾವ್ಕಾರ.
ಏ ಅಣ್ಣ ತಿಳಿತಲ್ರಿ ನಿಮ್ಗೆ? ಏ ನೀವು ಹೇಳ್ಬೇಕ್ರಿ, ಕಳ್ಸ್ಬೇಕ್ರಿ ನೀವು ಕೆಲ್ಸಕ್ಕೆ. ಅಲ್ಲ ಮೊದಲ ಕನ್ನಡ ಕೆಲಸ ಹೋಗಿ ಕೆಲಸ ಮಾಡೋರಿ, ನೀವೇನು ತಲೆ ಕೆಡಿಸ್ಬಿಡ್ರಿ ನಮ್ಮ ಕಡೆ. ನಾ ಯಾವಾರ ಬಂದ್ ಬಂದು ಚಾ ಕುಡ್ದಕ್ಕಿನಿ.
ಏನಂದ್ರಿ?
ಇಲ್ಲ ಚಾ ಕುಡಿ ಅಣ್ಣ, ಚಾ ಚಲೋ ಆಗೈತೆ ಕುಡಿ ಅಣ್ಣ.
ಕುಡಿ ಕುಡಿ, ನೀ ಕುಡಿ ಮೊದಲು.
ಏನು ನಡ್ತಿ? ಒಳಗೆ ನಡಿ, ಅವ್ರು ಸೀಟಾಗಿರ್ತಾರ, ಸುಮಾರು ಇರ್ತಾರ. ನಡಿ ಒಳಗೆ ನಡಿ.
ಏ ಕರೀಮಾ, ನಿಂದ ಬಾಳ ಆಗೈತಿ, ನೋಡ್ಕೋತೀನಿ.
ಚಾ ಚಲೋ ಆಗಿತ್ತ.
ಏ ನೀರು ತಂಬ ರೇಖಾ, ನೀರು ತಂಬ, ನೀರು ತಂಬ.
ಇಲ್ಲ ಇಲ್ಲ, ಇಟ್ಕೊಣ.
ಏ ಅಲ್ಲೋ,
ಕಾರ ನಾನೇ ಹೊಕ್ಕಿನ ಬಿಡೋಣ.
ಏನು ಪ್ಯಾಟೆ ಬೆಳೆದಾರಲ್ರಿ ಗೌಡ್ರು.
ಏ ಹಂಗೇನಿಲ್ಲ, ಸಿಟಿಯಾಗ ಬೆಳೆದಾರಲ್ಲ, ಹಿಂಗಾಗಿ ಅವ್ರಿಗೆ ಯಾವುದು ಇದಿಲ್ಲ, ಸಂಸ್ಕೃತ ಹಂಗೆ ಬೆಳೆಸ್ಯಾವ ನಾವು.
ಹ್ಞೂ ಏ ಅಡ್ಡಿಲ್ಲ, ನಾಲ್ಕು ಮಂದಿ ಅಡ್ಕಿನ ಮ್ಯಾಗ ಕಾಲು ಕೊಟ್ಟು ಬೆಳೆದಿದ್ದಕ್ಕೂ ಸಂಸ್ಕಾರ ಚಲೋ ಕಲ್ತಾರ.
ಇಲ್ಲ, ಭಾಳ ಚಲೋ ಅದು.
ಯವ್ವ,
ಏ ಏನಾಯ್ತು?
ಅದು ರೀ ಒಳಗ ಇಲಿ ಇದ್ದು ರೀ.
ಏ ತಮ್ಮ, ಏನಾರು ಮಾಡ್ತೀನಿ ಒಳಗೆ?
ಏ ಇಲಿ ಏನ ಇಲಿ ಭಾಳ ಬಂದವು. ನಾ ಏನು ಮಾಡ್ತೀನಿ ಸುಮ್ಮರು ಅಣ್ಣ, ಇಲಿ ಕಂಡಕ್ಟ್ ಆಗ್ಯಾನ ನೋಡಣ್ಣ, ಒಳಗೆ ಎಲ್ಲ ಓಡಾಡತ್ತಿದ್ದು.
ಇಲಿ ಆಗ್ಯಾರಿ ಇಲಿ.
ಆಯ್ತಣ್ಣ ಕೆಲ್ಸಕ್ಕೆ.
ಏ ಏ ಕೆಲ್ಸಕ್ಕೆ ಹೋಗೋ ನಡಿ, ಬೇಕಂದ್ರೆ ಅಲ್ಲಿ ರೊಕ್ಕ ಕೊಡ್ತೀನಿ, ಇಲ್ಲಿ ಪುಡಿ ತಂದು ಇಡಕತ್ತ ಬಾ, ಹೋಗ್ ಬಾ ಕೆಲ್ಸಕ್ಕೆ. ಏನೇನು ಮಾರಾಯ,
ಇಲಿ ಭಾಳ ಆಗ್ಯಾವ್ರಿ, ಇಲಿ ಪಿಡಿ ಇಡ್ರಿ ಮೊದ್ಲ.
ಹಾ ರೀ, ಇಡ್ತೇನೆ.
ಹಂಗೆ ನಿಮ್ಮ ಯಜಮಾನ್. ಅಣ್ಣ ಆಯ್ತಣ್ಣ, ಕರೆಕ್ಟ್ ಹೋಗ್ ನೋಡಿ.
ನಡಿ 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 ನಡಿ, ಮೊದಲು ಹೋಗೋಣ ನಡಿ, ರೂಮ್ ಬರ್ರಿ, ಕೆಲ್ಸ ಲೇಟ್ ಆಕ ಬಾ.
ನಡಿ ನಡಿ. ಹಾಂ ಅಣ್ಣ, ಹೊಲಕ್ಕೆ ಹೋಕ್ಕಿರಿ?
ನಮ್ಮ ಹೊಲ್ಕೊಂಡು ನಡಿಯಲ್ಲ.
ನೀವು ಹೋಗಿ ಬಂದ್ಬಿಡು.
ಹಾಂ,
ನಮ್ಮ ಮನೆ ಹಸು ಆಗೈತೆ ನನಗೆ, ಯಾಕೆ ಊಟ ಮಾಡ್ದೆ
ಏ ಭಾಳ ದಿನ ಆಯ್ತು ನೀನು ಹೊಲಕ್ಕೆ ಬಂದಿಲ್ಲ, ಬಾ ಹೋಗುನು.
ಇಲ್ಲ. ನಾ ಅಣ್ಣನ ಹೋಗ್ತೀವಿ, ಮನೆಗೆ ಹೋಗ್ತೀವಿ, ಅಲ್ಲೇ ಮನೆಗೆ ಊಟ ಮಾಡ್ತೀವಿ.
ಹಾಂ, ಅಂದ್ರೆ ಹೋಗಿ ಬರ್ಲ ಅಂದ್ರೆ?
ನೀವು ಹೋಗಿ ಬಂದ್ಬಿಡು. ಹಾಂ, ಹೋಗಿ ಬಾ ಅಣ್ಣ, ಮನೆಗೆ ಹೋಮ್, ನಮ್ಮ ಮನೆಗೆ ಹೋಗಿ ಊಟ ಮಾಡಮಲ್ಲೇ.
ಆಯ್ತು, ಹೋಗಿ ಬರ್ತೀನಿ.
ಒಂದು ನಡ್ರಿ
ಇದು ನಮ್ಮ ತಮ್ಮನು ಶರ್ಪು.
ಗೌಡ್ರ, ಹೆಂಗ್ರಿ ನಿಮ್ಗತ್ಲೆ ನಾವು ನಾಲ್ಕು ಮಂದಿ ಅಡ್ಕಿನ ಮ್ಯಾಗ ಕಾಲು ಕೊಟ್ಟು ಬದುಕೋರಲ್ರಿ.
ಏ ಹಂಗಲ್ಲ, ಅವ ಸಿಟ್ಯಾನ ಹುಡುಗದಾನ, ಅದಕ್ಕೆ ಹೇಳಿದೆ.
ಆಯ್ತು ರೀ ಗೌಡ್ರ, ಆಯ್ತು ರೀ,
ಹಾಂ ಹಾಂ, ಆಯ್ತು ಆಯ್ತು.
ನೀವು ಹೋಗೋಣ, ನಾವು ಬರ್ತೀವಿ, ಮನೆಗೆ ಹೋಗ್ತೀವಿ, ಊಟ
ಆಯ್ತು.
ಹಾಂ, ಯಾಕಲ್ಲ.
ಮಾಡ್ತೀವಿ ಬಾ. ಅಣ್ಣ, ನಂಗೆ ಯಾಕೋ ಹಸು ಇಲ್ಲ, ನೀನು ನಿಮ್ಮ ಮನೆಗೆ ಹೋಗ್ಬಿಡು, ನಾ ಬರ್ತೀನಂತ. ಹಾಂ,
ಮಲಕ್ರ ಇಲ್ಲೇ ಊಟ ಮಾಡ್ತೀವಲ್ರಿ ನಮ್ಮ ಮನ್ಯಾಗ ರೀ.
ಇಲ್ಲ ಬೇಡ, ಮತ್ತೆ ಅವ್ರು ಊಟ ಮಾಡಮ್ಮ. ಸರಿ ಸರಿ, ನೀವು ಹೋಗು, ನಾ ಹೋಗ್ತೀನಿ.
ಆಯ್ತು ಆಯ್ತು, ಸರಿ ರೀ ಮಲಕ್. ಹಾಂ ಆಯ್ತು.
ಹಲೋ.
ಹಲೋ ಅಣ್ಣ.
ಏ ಮುಖ್ಯಾಂಬ, ಎಲ್ಲದಿಲ್ಲ?
ನಾ ಮನ್ಯಾಗ ಅದಾನಣ್ಣ.
ಒಂದು ಕೆಲಸ ಮಾಡ್ಬೇಕಾಗಿತ್ತು.
ಹಾಂ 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 ಅಣ್ಣ.
ಏನಿಲ್ಲ, ಒಂದು ಕ್ವಾಟ್ರ, ಒಂದು ಸ್ನ್ಯಾಕ್ಸ ತೊಗೊಂಡು ಪಟ್ಟಣ ಬಂದ್ಬಿಡು.
ಹಾಂ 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 ಆಯಿತು ಅಣ್ಣ.
ಎಲ್ಲಿ ಗೊತ್ತಲ್ಲ?
ಹಾಂ ಗೊತ್ತಣ್ಣ.
ಹಾಂ, ಜಲ್ದಿ ಬರ.
ಹಾಂ ಈಗ ಎದಕ್ಕೆ ಅಣ್ಣ?
ಏ ಆಟ ಕೇಳಲ್ಲ ನನ್ನ ಮಾತು. ಹಾಂ, ನೀ ತೊಗೊಂಡು ಜಲ್ದಿ ಬಂದ್ಬಿಡು.
ಹಾಂ ಆಯ್ತು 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 ಅಣ್ಣ.
ಹಾಂ, ಏ ಆಯ್ತು ಬಾರೋ ಮರ.
ಹಾಂ ನಂಗೊಂದು 10 ರೂಪಾಯಿ ಅಣ್ಣ ಕಮಿಷನ್.
ಹಾಂ, ಇಲ್ಲ
ಹಾಂ ಆಯ್ತು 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 ಬಂದೆ. ಹಾಂ ಹಾಂ ಹಾಂ.
ಇಲ್ಲೇ ಅದಾನೇನು ನಾನು? ಅಣ್ಣ ತೋಣ.
ಎಟ್ಟತ್ಲೆ ಎಟ್ಟತ್ ಬರೋದು?
ಲೇಟ್ ಆತಣ್ಣ ಸ್ವಲ್ಪ.
ಹಾಂ, ತಂದಿಲ್ಲಲ್ಲ?
ಆಟೋ ಐತಿ ನೋಡಣ್ಣ.
ನೋಡಪ್ಪ, ಒಂದು ಮಿಸ್ ಆಗ್ಬಾರ್ದು.
ಒಂದು ಮಿಸ್ ಇಲ್ಲ ಅಣ್ಣ, ಈಗ ನೋಡ್ಕೊಂಬಿಡ.
ಸ್ನ್ಯಾಕ್ಸ್ ಅದಲ್ಲ ಅಲ್ಲ?
ಎಲ್ಲ ಅದಾವಣ್ಣ.
ಇದು ಎದಕ್ಕೆ ಗೊತ್ತದ?
ಗೊತ್ತಿಲ್ಲ ಅಣ್ಣ.
ಮೈಲಿ.
ಹಾಂ, ಅಲ್ಲ ಅಣ್ಣ, ಹೆಂಗೆ ಕುಂದ್ರಸಂದು ಅಣ್ಣ?
ಏ ನಾ ಬಿಡ್ತೀನಣ್ಣ.
ಏ, ನಾನು ನಂಬಕ್ಕಾಗತ್ತು ಅಣ್ಣ.
ನಾ ಏ ನಾನು ಹಾಗೆ ತಿಳ್ಕೊಂಡಿದ್ದೆ.
ಹೌದಾ ಅಣ್ಣ?
ಇದು ನಾ ಹೇಳ್ದಂಗೆ ಕೇಳು, ನಿನಗೆ ಆಮೇಲೆ ಅರಿವಿ ಪರ್ವಿ ಎಲ್ಲ ಕೊಡಿಸ್ತೀನಿ.
ಹಾಂ ಹಾಂ ಅಣ್ಣ, ಹಾಂ ಹಾಂ ಹಾಂ, ಆಯ್ತು ಆಯ್ತಣ್ಣ.
ಹಾಂ, ಒಟ್ಟ ನನ್ನ ಜೊತೆ ಇರ್ಬೇಕು. ಹಾಂ, ಒಟ್ಟಲ್ಲಿ ಹೋಗ್ಬಾರ್ದನ?
ಹಾಂ ಹಾಂ ಹಾಂ, ಆಯ್ತು ಆಯ್ತಣ್ಣ.
ಇರ್ಲೇ, ನಿನಗೆಲ್ಲ ಕೊಡಿಸ್ತಾತ್ ನಾ.
ಹಾಂ, ಇರಲಿ ಇರಲಿ. ಹಾಂ ಅಣ್ಣ, ರಾತ್ರಿ ಸದ್ಯಕ್ಕೆ ನಿನ್ನ ಮನೆಗೆ ಬಂದು ಕುಂದಿರ್ತಾನ.
ಹಾಂ, ನನ್ನ ಮನೆಗೆ ಬರಬೇಡ ಹೋಗಿ ಮಾರ್ರೆ, ನಮ್ಮ ಮನೆ ಕಾಲ್ ಮಾಡಿರ್ತೇನೆ ಹಡಿಸಿ ಮಗನೇ.
ಹಾಂ, ಆಯ್ತು ಆಯ್ತು.
ನಾ ಹೇಳ್ದಟ್ ಕೇಳು, ಭಾಳ ಓವರ್ ಮಾಡಬೇಡ.
ಹಾಂ, ಆಯ್ತು ಆಯ್ತು.
ಏಟು ಆಟೆ ಮಾಡ್ಬೇಕು, ಊರ್ದ ಮುಖಳ ಮಾತಾಡಬೇಡ.
ಹಾಂ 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 ಹಾಂ.
ಹಾಂ, ಇದೆ ಎಲ್ಲ ಕರೆಕ್ಟ್ ಅದಲ್ಲ? ನನ್ನ ಜೊತೆ ಬಾ.
ಆದರೂ ಅಣ್ಣ, ನಿನಗೆ ಹೆಂಗೆ ಸಾಟ್ ಆತು ಗೊತ್ತಾಗಲಿಲ್ಲ.
ಹಾಂ, ಏ ನೀ ಸುಮ್ಮ ಬಾರು ಹಡಿಸಿ ಮಗನೇ, ಬಾ ಬಾ ಜಲ್ದಿ ಬಾ.
ಹಾಂ ಹಾಂ,
ಅಣ್ಣ, ಓ ಅಣ್ಣ,
ಬರ್ರಿ.
ಬಾ ಅಣ್ಣ ಇಲ್ಲಿ ಬಾ, ಸ್ವಲ್ಪ ಕೆಲಸ ಐತೆ ಬಾ.
ಹೌದ್ರಿ?
ಹಾಂ ಬಾ ಬಾಣ. ಅಣ್ಣ, ನೀನು ಪಾಪ ನಮ್ಮ ಹೊಲ್ದಾಗ ಕೆಲಸ ಮಾಡ್ತಲ್ಲ, ಎಷ್ಟು ವರ್ಷದಿಂದ ದುಡ್ದನ, ಭಾಳ ದುಡ್ದನು ಪಾಪ.
ಹ್ಞೂ ರೀ.
ಹೌದು ಹೌದಣ್ಣ.
ಭಾಳ ಒಳ್ಳೆ ಮನುಷ್ಯ ಅದಾನ
ಗೌಡ್ರ
ಹಾಂ, ಹೌದು.
ಗೊತ್ತ.
ಹಾಂ
ಗೌಡ್ರ ಬ್ಯಾಡ್ರಿ ಗೌಡ್ರ, ಅಜ್ಜಿ ಮಾಡ್ಬೇಡ್ರಿ.
ಏನು ಏ ನೋಡೇ ಬಿಟ್, ನಾ ನೋಡೇ ಬಿಟ್ಟ ನೋಡ.
ಬ್ಯಾಡ್ರಿ ಅಪ್ಪ ಗೌಡ್ರ, ಬ್ಯಾಡ್ರಿ ಗೌಡ್ರ, ಬ್ಯಾಡ್ರಿ ಗೌಡ್ರ,
ಹಾಂ, ನಾಟಕ ಮಾಡತ್ತಾರ. ಹಾಂ ಹಾಂ,
ಹಾಂ, ನೋಡೇ ಬಿಟ್ಟ ನಾನು ಯಾವ ನೋಡಿ.
ಏ ಬ್ಯಾಡ್ರಿ ಮಲಕ,
ಏನಿಲ್ಲ, ಒಂದು ಚೂರ್ಗ ಅಂತ ಒಂದು 3-4 ಅದಾವ ಅಷ್ಟೇ.
ಏ ಬ್ಯಾಡ್ರಿ ಮಲಕ, ಬ್ಯಾಡ್ರಿ ಗೌಡ್ರ, ಬ್ಯಾಡ್ರಿ ಗೌಡ್ರ,
ಹಾಂ, ಏ ಇಲ್ಲ ಇಲ್ಲ ಇಲ್ಲೇ
ಹಂಗಂತಿ ತೋರ್ರಿ, ನಡ್ರಿ.
ಏ ಬ್ಯಾಡ್ರಿ
ಬಾ ಬಾ ಬಾ, ಭಾರಿ ಒಳ್ಳೆ ಮನುಷ್ಯ ಅದಾನ. ఏంటి ಬರೀ ತಿಂಡಿ ಬಾ ಇಲ್ಲ.
ಹಾಂ, ಬಾರಿ ಬಾರಿ
ಹಾಂ ಬಾ ಕುಂದ್ರ. ಏ ಕೊಡೋ ಮರೆ, ಗ್ಲಾಸ್ ಕೊಡೋ ಪಟ್ಟನ.
ತಗೋರಪ್ಪ.
ಗೌಡ್ರ, ಸಾಕ್ರಿ ಗೌಡ್ರ, ನೀವು ಭಾಳ ವಜ್ಜಿ ಮಾಡಿದ್ರಿ ನೋಡ್ರಿ ಗೌಡ್ರ.
ಏ ಏನ್ ದಿವಾನ್
ಏ ಗೌಡ್ರ ಬ್ಯಾಡ್ರಿ ಬ್ಯಾಡ್ರಿ ಗೌಡ್ರ,
60.
ಸಿಸ್ಟರ್ ಗೌಡ್ರ, ಗೌಡ್ರ ಭಾಳ ಆಕತ್ ನೋಡ್ರಿ ಗೌಡ್ರ.
ಹಾಂ, ಏ ಎಲ್ಲ ಗೊತ್ತ ನಾನು 60 ಅಂತೇಳಿ. ಹಾಂ ತೋ ಸತ್ತು.
ಗೌಡ್ರ ತೋಡ್ರಿ ಗೌಡ್ರ, ಶಿವಾರಿ ಶಿವಾಯನ ಮರಿ ಗೌಡ್ರ.
ಹಾಂ ತಗೋ ತಗೋ. ಹಾಂ ಶಿವ ಶಿವ ಶಿವ.
ಗೌಡ್ರ ಹೊಟ್ಟೆಗೆ ತಂಬ ತಂಬ ಆಗ್ತೀರಿ
ಹ್ಞೂ ಹಾಂ, ಹಂಗೆ ಹಾಕದ ಫಸ್ಟ್ಗೆ. ಯಾಕೆ ಹೇಳು, ಯಾಕೆ ಹೇಳು, ಅವ್ನ ಹೆಂಡತಿ ಬರೀ ಚಂದಳ.
ಗೌಡ್ರ, ನೀವು ಭಾಳ ಒಳ್ಳೆ ಮನುಷ್ಯರು ನೋಡ್ರಿ ಗೌಡ್ರ
ಇಲ್ಲಿ ಐತಿ ನೋಡ್ ಬಾಯಿ.
ಏ ಇಲ್ಲ ಇಲ್ಲ ತೋ.
ನೀವು. ಗೌಡ್ರ ನಾ ಮನೆ ದೇವ್ರ ಇದ್ದಂಗೆ ನೋಡ್ರಿ ನೀವಪ್ಪ.
ಏ ಸೊಕ್ಕಸ್ ತೋ ಸೊಕ್ಕಸ್.
ಇನ್ನೊಂದು ಸ್ವಲ್ಪ ಹಾಕ್ಲಿ.
ಸಾಕ್ರಿ ಗೌಡ್ರ, ಭಾಳ ವಜ್ಜಿ ಮಾಡಿದ್ರಿಪ್ಪ.
ಏ ಎಷ್ಟು ಹಾಕ್ಲಿ?
ಬ್ಯಾಡ್ರಿ ಗೌಡ್ರ.
ಎಷ್ಟು
ಗೌಡ್ರ ಸಿಷ್ಟಿ ಹಾಕ್ರಿ.
ಎಲ್ಲ ಎಲ್ಲ ಗೊತ್ತ ನೋಡಗ.
ಬಾ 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 ಬಾ.
ಗೌಡ್ರ ನನ್ನ ಪಾಲಿನ ದೇವ್ರಿ ನೀವು.
ಏ ಯಪ್ಪು, ನೀರು ಭಾಳ ಹಾಕಲ್ಲ.
ಹಾಂ.
ಅಯ್ಯಪ್ಪ ಗೌಡ್ರ, ಭಾಳ ವಜ್ಜಿ ಮಾಡಿದಿರಿ ನೀವು.
60 ಸ್ವಲ್ಪ ನೀರು ಹಾಕ್ಬೇಕು.
ಗೌಡ್ರ ನಮ್ಮ ಮನೆ ದೇವ್ರಿ ಅಪ್ಪ ನೀವು.
ಹಾಂ ತೋ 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 ಸ್ನ್ಯಾಕ್ಸ್ ಸ್ನ್ಯಾಕ್ಸ್.
ಗೌಡ್ರ ಏನ್ರಿ ಹೊಟ್ಟೆ ಉರಿ ಆಗ್ತದ್ರಿ.
ಹಂಗೆ ಆಗುತ್ತದ ಫಸ್ಟಿಗೆ.
ಏ ಫಸ್ಟಿಗೆಲ್ಲ ಕುಡ್ದಾರ್ಬೇಕ ಅವ್ರ.
ಹಾಂ
ಹಾಂ.
Snacks snacks snacks.
ಗೌಡ್ರ ದೇವ್ರಿ ಗೌಡ್ರ ನೀವು.
ಅಯ್ಯಪ್ಪೋ
ಗೌಡ್ರ ನಮ್ಮ ಪಾಲಿನ ದೇವ್ರಿ ನೀವು.
ಆಯ್ತು. ಏ
ಗೌಡ್ರ ನಿಮ್ಮಂಥ ಗೌಡ್ರು ನಮ್ಮ ಜಗತ್ತದ ಹುಡುಕ್ಯಾಡ ಸಿಗುದಿಲ್ಲ.
ಹ್ಞೂ ಎಲ್ಲಿ ಸಿಗಲ್ಲ, ನಾವು ಬಾವ ಒಳ್ಳೆಯವ್ರಿದೇವಲ್ಲ.
ಅಣ್ಣ ಭಾಳ ಒಳ್ಳೆ ನಾನು.
ಹ್ಞೂ ಯಾಕೆ ಹೇಳು?
ಹಾಂ ಹಾಂ ಮತ್ತೆ ನೋಡು ಪಾಪ.
ಗೌಡ್ರ ಆದ್ರೂ ನಿಮ್ಗೊಂದು ಮಾತ್ರಿ ಗೌಡ್ರ, ನೀವು ನಮ್ಮ ಪಾಲಿನ ದೇವ್ರಿ, ನಮ್ಮ ಮನೆ ಮುರಿಬ್ಯಾಡ್ರಿ ಗೌಡ್ರ.
ಏ
ಸಾಕ್ರಿ ಅಪ್ಪ ಗೌಡ್ರ.
ಏ ಸ್ವಲ್ಪ ಸ್ವಲ್ಪ
ಗೌಡ್ರ ಬ್ಯಾಡ್ರಿ ಗೌಡ್ರ, ಬ್ಯಾಡ್ರಿ ತಮ್ಮ, ಬ್ಯಾಡಪ್ಪ ಬ್ಯಾಡ ತಮ್ಮ, ಬ್ಯಾಡ್ರಿ ಗೌಡ್ರ
ಇನ್ನೂ 60 60 40.
ಸ್ವಲ್ಪ.
ಬ್ಯಾಡ್ರಿ.
ಏ ಇಲ್ಲ ಇಲ್ಲ ಸ್ವಲ್ಪ ಸ್ವಲ್ಪ.
ಭಾಳ ವಜ್ಜಿ ಮಾಡಿ ಗೌಡಪ್ಪ ನೀನು, ನಮ್ಮ ಪಾಲಿನ ದೇವ್ರ ಗೌಡ ನೀ.
ಏ ಇಲ್ಲ ಇಲ್ಲ ತಗೋ ತಗೋ. ಅಯ್ಯಪ್ಪೋ ಇನ್ನ ಮುಂದದೇನಾ ಇದು ಅಭಿ ಪಿಕ್ಚರ್ ಬಾಕಿ.
ಹಾಂ.
ಗೌಡ್ರ ನಿಮ್ಮಂಥ ಗೌಡ್ರ ಎಲ್ಲಿ ಹುಡುಕಾಡಿ ಸಿಗಲ್ರಿ ಗೌಡ್ರ.
ಹಾಂ ಎಲ್ಲಿ ಇಲ್ಲ ಈಗ ಇನ್ನು ಸ್ವಲ್ಪ ಸ್ವಲ್ಪ. ಹಾಂ ಹತ್ ಬಿಡು
ಎತ್ತು ಬಿಡ್ರಿ ಒಂದ ಗುಟಕ.
ಗೌಡ್ರು ಭಾಳ ಒಳ್ಳೆಯವ್ರಪ್ಪ, ನಮ್ಮ ಮನೆ ದೇವ್ರಿದ್ದಂಗೆ ಗೌಡ್ರು.
ಬರ್ಲೆ.
ಅಣ್ಣ ಅವ್ ಫುಲ್ಲು ಟೈಟ್ ಆಗ್ಯಾನ.
ಹಾಂ
ಎಂಜಾಯ್ ಶೆಡ್ನ್ಯಾಗ ಫುಲ್ಲ.
ಏಯ್ ಸುಮ್ಮರು ಅನ್ಕೋ ಹಡಿಸ್ಬಿಟ್ರೆ ನಿನಗೆ ಎದಕ್ಕೆ ಹೇಳ?
ಇಲ್ಲಿ ಅಣ್ಣ.
ಅವ್ ಬರ್ತಾರ ನಮಗನ ಈಗ. ಅವ್ ಬರ್ಲ ಆರಾಮ್. ನೀ ಅವ್ನು ಇಳಿದು ಬರ್ಬೇಕಂದ್ರೆ ಒಂದು 2 ತಾಸು ಬೇಕು ಮಗನೇ.
ಹಾಂ
ನೀ ಏನು ದೊಡ್ಡ ಬಿಲ್ಡಪ್ ಕೊಡಕ್ಕೆ ಬರಬೇಡ. ಒಟ್ಟು ನಾ ಹೇಳ್ದೆ ಕಳ ಅಷ್ಟೇ.
ಹಾಂ, ನಿನ್ನ ಜೊತೆ ಇರಂತ ನಾನು ಒಳಗೆ ಬರಲ್ಲ ಅಣ್ಣ.
ನೀ ಏನು ಬಂದೆ ಕೊಲಾಟ ಆಡ್ದ ನಮ್ಮ ಮಗನೇ ಇಲ್ಲಿ
ಕಬಡ್ಡಿ ಆಡೋ.
ಹಡಿಸಿ ಮಗನೇ. ಈಗ ಸುಮ್ಮರು ಒಣ ಪಣ ಆಜು ಬಾಜು ಮಾಡ್ತಿರ್ತಾರ, ಅಲ್ಲೇರು ನೀನು ನನ್ನ ಜೊತೆ ಸುಂಬಾನಿ ಬಾಬಾ ಜಲ್ದಿ ಜಲ್ದಿ ಬಾ.
ಹಾಂ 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 ಹಾಂ. ನಾ ಫಸ್ಟ್ ಒಳಗೆ ಹೋಗ್ಬರ್ತೀನಿ, ನೋಡ್ಕೊಂಬರ್ತೀನಿ.
ಎದಕ್ಕೆ ತೊಗೊಳ್ಳಿ ಚಪ್ಪಳೆ ಯಾರ ನಂಬರ್ ಹಡಿಸಿ ಮಗನೇ.
ಅದ ಇಲ್ಲ
ರೇಖಾ ರೇಖಾ ಅವ್ರೇ ಸುಮ್ಮರು ಹಡಿಸಿ ಮಗನೇ.
ಜೋರು ಹೋದ್ರು ಓಪ.
ಊಟ ಆಯ್ತು ರೀ?
ಹಾ ಆಯ್ತ್ರಿ, ನಿಮ್ದ್ರಿ?
ಹಾಂ ಮಾಡಿ ನೋಡ್ರಿ.
ಸರಿ ಒಲೆ ಸರ್, ನಿಂದ್ರ ಸ್ವಲ್ಪ.
ಆಕಾಶದಾಗ ತೇಲ್ತಾನ ಮಗ.
ಹಾಂ ರೀ.
ಏನ್ ಹಿಂಗೆ ಈ ಕಡೆ ಬಂದಿರಲ್ಲ?
ಅದೇ ರೀ, ಸುಮ್ಮ ಬಂದಿದ್ದೇನೆ ರೀ.
ಹೌದ್ರಿ, ನಮ್ಮ ಮನಿಯವ್ರಿ?
ಏ ಅಯ್ಯೋ, ನಿಮ್ಮ ಮನೆಯವ್ರು ದಾರ ಫುಲ್ ದಾರು ಕುಡ್ದು ಅಲ್ಲೇ ಮುಗ್ಕೊಂಬಿಟ್ಟಾರೆ ಅವ್ರು. ಬ್ಯಾಡ ಬೇಡ ಅನ್ನೋ ಕುಡಿದ್ರು ನೋಡ್ರಿ ಅವ್ರು.
ಹೌದ್ರಿ, ಚಲೋ ಐತ್ರಿ. ಹಾತನ್ ಮಗನ್ ಕಿರಿಕಿರಿನ ಭಾಳ ಆಗೈತ್ರಿ.
ಹೌದು ರೀ. ಮತ್ತೆ ರೀ?
ಏನಿಲ್ರಿ, ಊಟ ಮಾಡಿರಿಲ್ರಿ ನೀವು?
ಈ ಹೊಸು ಭಾಳ ಆಗೈತ್ರಿ ಅದಕ್ಕೆ ನಾ ನೀವು ಹೆಂಗೂ ಚಾ ಭಾರಿ ಮಾಡಿದ್ರಿ. ಬರೋ ಒಲೆ, ಬೈ ಕಡೆ ಬೈ ಕಡೆ.
ಇಲ್ಲಿ ಬರ್ರಿ, ನಾ ಊಟ ಹಾಕೊಡ್ತೇನ್ರಿ ನಿಮಗೆ.
ಹಾಂ ಹಾಂ ಆಯ್ತು, ನಡ್ರಿ ನಡ್ರಿ ನಡ್ರಿ.
ಬರ್ರಿ.
ನಾ ದೋಸ್ತ.
ಅಪ್ಪಿ, ನೀ ಮನಿಗೆ ಹೋಗಿ ಊಟ ಮಾಡ.
ಹ್ಞೂ, ಹೋಗು.
ಊಟ ಮಾಡಿ ಆಮೇಲೆ ಬಾ.
ಏ, ನಾನು ಜೊತೆ ಇರೋ ಅಂದಿಲ್ವಾ?
ಹೋಗು ಮರ, ನಡ್ರಿ. ಏನು ಮಾಡ್ರಿ ಪಲ್ಯ?
ಆ, ನಾನು ಕರಿತೀನಿ ನೋಡು ಮತ್ತ.
ಪಲ್ಯ ಚೌಳಿಕಾಯಿ.
ಏ, ನನ್ನ ಫೇವ್ರೇಟ್.
ಬಾಬಾ.
ಬರ್ರಿ ಅಪ್ಪಿ, ಹೋಗಪ್ಪಿ, ನೀ ಊಟ ಮಾಡಿ ಬಾ.
ನಾನು ಬರ್ತೀನಿ ದೋಸ್ತ.
ಹೋಗುವಪ್ಪ, ನಡ್ರಿ ನಡ್ರಿ.
ಯಪ್ಪ, ಅವ್ರು ಊಟ ಮಾಡ್ತಾರ, ಹೋಗ್ ಹೋಗ್, ನೀ ಮನಿಗೆ ಊಟ ಮಾಡಿ ಬಾ. ಹೋಗ್ ಹೋಗ ಹೋಗ, ಅವ್ರು ಊಟ ಮಾಡ್ಲಿ, ಹೋಗ.
ನಮ್ಮ ಮನ್ಯಾಗ ಊಟ ಮಾಡಿಲ್ರಿ.
ಏ ಹೋಗ ಹೋಗ.
ಹೆಂಗ ಮುಕ್ಕೊಂಡ ನೋಡು ಹಡಿಸಿ ಮಗ ಅದು. ಇವ್ನು ಏನ್ ತಲ್ದು ಮನ್ಯಾಗ ದಾಸಿ ಹಾಕಕತ್ತಾಳ. ಏನಾರ ಇಟ್ಟಾನೇನ ಕಿಸ್ದಾಗ? ಆ, ಇವತ್ತು ಕಂಪ್ನಿ ಆತ್ಪ. ಹಡಿಸಿ ಮಗ. ಓ ಹಡಿಸಿ ಮಗ, ಏನಾರ ಹಾಕೋ.
ಇಲ್ಲೇ ಅಲ್ಲೇ ಇಡ್ತಾನ.
ಇಲ್ಲ, ಆಗಲೇ ಅಲ್ಲಿ ಹೋಗಿದ್ದೆ.
ಹಡಿಸಿ ಮಗನೇ, ಚಪ್ಪಲ್ ಅನ್ನೋಕೊಂದಾಗೇನ ತಮ್ಮಲ್ಲಿ.
ಹಾಂ.
ಊಟ ಚಲೋ ಆಯ್ತು ನೋಡ್ರಿ. ಏ, ಪಲ್ಯ ಭಾರಿ ಮಾಡ್ತಾರಲ್ಲ ಅವ್ರು.
ಹೌದ್ರಿ.
ಬಿಟ್ಬಿಟ್ಟು ತಿಂತೀಯಲ್ಲೋ.
ಹೌದು, ಮತ್ತೆ ನೀನು ಕರ್ಕೊಂತಿದ್ಲೆ ನೀವು ಗುದ್ಲೆ.
ನೀ ತಿಂದ್ ಬಂದಿಲ್ಲ ಮನಿಗೆ ಹೋಗಿ?
ನಾ ಎಲ್ಲಿ ತಿಂದು ಬಂದ್ರು?
ಇದು ರೀ, ಹಂಗೆ ಬರ್ತಿ, ಬರ್ರಿ ನೀವು.
ಏ ಆಯ್ತು ರೀ, ಇನ್ಮೇಲೆ ದಿನ ಬರ್ತೀನಿ ರೀ ಊಟಕ್ಕಿಲ್ಲೇ.
ಹಾ ರೀ.
ಬರ್ರಿ.
ಹಾ ರೀ.
ಹಾಂ ಸರಿ, ಬರ್ತೀನಿ ರೀ.
ಹಾ ರೀ.
ನಡಿ. ಏನು?
ಕಮಿಷನ್ ಕೊಡು.
ಬಾರೋ ಅಡಿಸಿ ಮಗನೇ, ಬಾ.
ಬಾ ಬಾ ಬಾ, ಏನು ಗೌಡ್ರು, ಏನು ದನಿಯರು, ಇವರೇ ಹಿಂಗದಾರ, ಇವ್ರ ಅಪ್ಪರೇ ಹಂಗಿರ್ಬೇಕು. ಇಂಥ ಗೌಡ್ರು ಎಲ್ಲಿ ಹುಡುಕಾಡಿದ್ರೆ ಸಿಗಂಗಿಲ್ಲ ನಮಗೆ. ಏಸ್ ಮನಿ ಮುರಿದಾರು, ಏಸ್ ಮನಿ ಸತ್ಯನಾಶ ಮಾಡ್ಯಾರು ಗೌಡ್ರು, ಭಾರಿ ಗೌಡ್ರು. ರೇಖಾ, ಏ ರೇಖಾ.
ಹಾ, ಹೇಳ್ರಿ.
ಏ ಏನು ಗೌಡ್ರು, ಏನು ಮಾತಾ ಬಾಬಾ, ಇವರೇ ಹಿಂಗದಾರ, ಇವ್ರ ಅಪ್ಪರು ಏಸ್ ಮನಿ ಮುರಿದಿರ್ಬೇಕತ್ತೀನಿ.
ಯಾಕ್ರಿ ಹಿಂಗೆಲ್ಲ ಮಾತಾಡತ್ತೀರಿ, ಏನಾಯ್ತ?
ಇಂಥ ಗೌಡ್ರು ಏ ಬ್ಯಾಡ ಆಳದ ಸುದ್ದಿ ಏನು ಹೇಳಂಗಿಲ್ಲ
ಹಾ ಹಾ, ಒಟ್ನಲ್ಲಿ ಚಲೋ ಅದಾರಿಲ್ರಿ?
ಅವ್ರದ್ದು. ಏ ಫೇಮಸ್ ಒಂದ್ ನಂಬರ್ ಗೌಡ್ರು,
ಹಾ, ಆದ್ರೂ ಏನೇ ಹೇಳ್ರಿ, ಅವ್ರು ಭಾಳ ಅಂದ್ರ ಭಾಳ ಚಲೋ ಅದಾರಿ.
ಭಾಳ ಚಲೋ ಗೌಡ್ರು, ಭಾಳ ನೋಡಾಕು ಚಂದ ಅದಾರ.
ಹಾ, ನೋಡಾಕು ಚಂದ ಅದಾರಿ.
ಮನಿನೂ ಮುರಿತಾರ ಗೌಡ್ರು,
ಮನಿ ಮುರಿದ್ರಿ?
ಮುರಿತಾರ ಗೌಡ್ರು, ಭಾಳ ಒಳ್ಳೆಯವ್ರು ಅದಾರ ಗೌಡ್ರು.
ಹೌದ್ರಿ.
ಇಂಥ ಗೌಡ್ರು ಹುಡುಕಿ ಆಡಿದ್ರೆ ಈ ನಮ್ಮ ಜಗತ್ತದೊಳಗೆ ಸಿಗಂಗಿಲ್ಲ.
ಹಾ.
ಇದೇ ಗೌಡ್ರ ಹಿಂಗದ್ರ ಅವ್ರ ಅಪ್ಪವ್ರು ಹೆಂಗಿರ್ಬೇಕ್ರಿ ಅಕ್ಕ? ಹೇ ಬ್ಯಾಡ ಸುದ್ದಿ ಅದು.
ಹಾ, ಭಾಳ ಚಲೋ ಇರ್ತಾರ ಹೇಳ್ರಿ. ನೀವೆಲ್ಲ ಹೋಗಿದ್ರಿ ಇಟ್ಟತನ?
ಅದು ಸುಮ್ ಗೌಡ್ರದು ನಮ್ದು ಪರ್ಸ್ನಲ್ ಪಾರ್ಟಿ ಇತ್ತ, ಅದಕ್ಕೆ ಹೋಗಿ ಬಂದು.
ಹಾ ಹಾ ಹಾ, ಒಂದ್ ಜರ ತಗೊಂಡಿರ್ಬೇಕಲ್ರಿ.
ಏ ಹಂಗನ್ಬೇಡ.
ಅನ್ಬೇಡ, ಇಲ್ಲಿ ತನ ಬಸ್ ಅನ್ನತೈತ್, ಮತ್ ತೊಗೊಂಡಿರ್ಲಕ್ಕ ಇರಲ್ಲ ಏನ್ ಪಾರ್ಟಿ ಆದ್ರ.
ಅಂತ ಗೌಡ್ರು ಏನು ಅನ್ಬೇಡ, ನೀ ಒಂದು ಮಾತು ಅನ್ಬೇಡ. ಅಂತ ಗೌಡ್ರು ಹುಡುಕಾಡ್ರೆ ಸಿಗಂಗಿಲ್ಲ ಗೌಡ್ರು.
ಹಾ, ಒಟ್ನಲ್ಲಿ ಚಲೋ ಅದಾರಲ್ಲ, ಸಾಕ್.
ಚಲೋ ಅದಾರ ಗೌಡ್ರು.
ಹಾ, ನೋಡಾಕ ಚಂದ ಅದಾರ. ಹಾ, ಇನ್ನೇನ್ ಇಲ್ಲೇ ನಿಂಡ್ರದ?
ರೇಖಾ, ಫಸ್ಟ್ ಕ್ಲಾಸ್ ಅಡಿಗೆ ಮಾಡು ಗೌಡ್ರಿಗೆ. ನಮ್ಮ ದೇವ್ರಂತ ಮನುಷ್ಯರು ಅವರು. ದಿನ ಉಂಡು ತಿಂದು ಹೇತು ಅಲ್ಲಿ, ನೀ ಏನು ಟೆನ್ಷನ್ ತಗೋಬೇಡ.
ಹಾ ರೀ.
ಅದು ನಾನು ಅವ್ರದ್ದು ಏನಾಗಿದ್ದು ನಾ ಬಳದೋಗಿತೀನಿ ಅವ್ರದ್ದು.
ಹ್ಞೂ, ನಾ ಚಂದಾಗಿ ಅಡಿಗೆ ಮಾಡ್ತೀನಿ ತಗೋ. ಹಾ ರೀ.
ಹಾಂ, ಚಂದಾಗಿ ಅಡ್ಗೆ ಮಾಡಾಕ ಗೌಡ್ರು.
ಹಾ ರೀ.
ಅಂತ ಗೌಡ್ರು ಎಲ್ಲಿ ಸಿಗಂಗಿಲ್ಲ.
ಹಾ, ಹೌದ್ರಿ, ಎಲ್ಲಿ ಸಿಗುದೇ ಇಲ್ರಿ, ಅಟ್ ಚಲೋ ಅದಾರಿ ಅವ್ರು.
ಹಾಂ, ದೇವ್ರಂತ ಮನುಷ್ಯರು ರೇಖಾ ಅವರು.
ಹಾ ರೀ.
ಹ್ಞೂ, ನಿನಗೆ ಗೊತ್ತಿಲ್ಲ, ದಿನ ಬಂದ್ರೆ ಅಡ್ಗೆ ಊಟ ಮಾಡಿಸಿ ಕಳ್ಸವ್ರನ್ನ.
ಹಾ. ಏ, ದಿನ ಮಾಡ್ಸಿ ಹಾಕ್ತೀನಿ ರೀ, ದಿನ ನಾನೇ ಮಾಡ್ತೀನಿ ರೀ, ಮಾಡಿ ಚಂದಾಗಿ ಉಣಿಸ್ತೀನಿ, ಐತಿಲ್ರಿ, ಕೈ ತುತ್ತು ಮಾಡಿ ತಿನ್ನಿಸ್ತೀನಿ.
ಹಾಂ, ತೆಪ್ಪು ತಿಳ್ಕೊಬೇಡ, ಗೌಡ್ರ ಅಂತ ಮನುಷ್ಯರಲ್ಲ.
ಹಾ ರೀ.
ಗೌಡ್ರ ಬಗ್ಗೆ ತೆಪ್ಪು ತಿಳ್ಕೊಬೇಡ.
ಏ ಇಲ್ರಿ, ನಾ ತಿಳ್ಕೊಳ್ಳೋದಿಲ್ರಿ. ಹಾ, ನಡ್ರಿ, ಒಳಗೆ ಹೋಗುಣ್ರಿ.